ಕಡೆ ಆಷಾಢ ಶುಕ್ರವಾರದ ಪ್ರಯುಕ್ತ ನಿಖಿಲ್ ಕುಮಾರ್ ಅವರು ದಂಪತಿಯ ಜೊತೆಗೆ ಇದೀಗ ಒಂದು ಚಾಮುಂಡಿ ಬೆಟ್ಟಕ್ಕೆ ಒಂದು ದೇವರ ದರ್ಶನ, ಚಾಮುಂಡಿ ದೇವಿಯ ದೇವರ ದರ್ಶನವನ್ನ ಕೂಡ ಪಡೆದುಕೊಂಡು ಬಂದಿದ್ದಾರೆ. ಈ ಒಂದು ಟೈಮ್ ನಲ್ಲಿ ಪುತ್ರನ ಜೊತೆ ಕೂಡ ವಿಸಿಟ್ ಮಾಡಿದ್ದಾರೆ. ನಿಖಿಲ್ ಕುಮಾರ್ ಕುಟುಂಬ ಅಂದ್ರೆ ತುಂಬಾನೇ ಸೂಪರ್. ನಿಖಿಲ್ ಕುಮಾರ್ ಅವರು ಕಂಪ್ಲೀಟ್ ಆಗಿ ಈಗ ಸಿನಿಮಾದಿಂದ ಸ್ವಲ್ಪ ದೂರ ಸರಿದಿದ್ದಾರೆ, ಜೊತೆಗೆ ಕಂಪ್ಲೀಟ್ ಆಗಿ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ, ತುಂಬಾನೇ ಓಡಾಡ್ತಾ ಇದ್ದಾರೆ. ನೆಕ್ಸ್ಟ್ ಅವರಿಗೆ ಒಂದು ರೀತಿಯಲ್ಲಿ ಸೀಟ್ ಸಿಕ್ಕಿದ್ರು ಅವರು ಗೆಲ್ಬೇಕು, ಆ ರೀತಿ ಶ್ರಮಿಸುತ್ತಿದ್ದಾರೆ. ನಿಖಿಲ್ kumarswmay ಅವರ ಒಂದು ಕುಟುಂಬ ನೋಡಕ್ಕೆ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ. ದೇವರ ದರ್ಶನ ಪಡೆಯುವಂತ ವೇಳೆಯಲ್ಲೂ ಕೂಡ ಅಲ್ಲಿದ್ದಂತ ಭಕ್ತಾದಿಗಳೆಲ್ಲ ನಿಖಿಲ್ ಅವರನ್ನ ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ತುಂಬಾನೇ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ನಿಖಿಲ್ ಅವರು. ಒಳ್ಳೊಳ್ಳೆ ಪಾತ್ರಗಳ ಮೂಲಕ ಸಿನಿಮಾದಲ್ಲಿ ಹೆಸರುವಾಸಿಯಾದಂತವರ ಜೊತೆಗೆ ಅವರದ್ದೇ ಆದಂತಹ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೆ ಗೆಲ್ಲಕ್ಕೆ ಸಾಧ್ಯವಾಗಿಲ್ಲ. ಅದನ್ನು ಹೊರತುಪಡಿಸಿ ಜನರ ಮನಸ್ಸು, ಪ್ರೀತಿ, ವಿಶ್ವಾಸವನ್ನ ಗೆದ್ದಿದ್ದಾರೆ. ಅದಕ್ಕೆ ತುಂಬಾ ಹೃತ್ಪೂರ್ವಕ ಧನ್ಯವಾದನ ತಿಳಿಸಿದ್ದಾರೆ. ನಿಖಿಲ್ ಕುಮಾರ್ ಅವರ ಪತ್ನಿಯ ಹೆಸರು ರೇವತಿ ಅಂತ. ಅದ್ಭುತವಾದಂತಹ ಕುಟುಂಬ ನೀವಿಲ್ಲಿ ನೋಡ್ತಾ ಇರ್ಬೋದು, ಅಪರೂಪದ ಕ್ಷಣಗಳು ಅಂತಾನೆ ಹೇಳ್ಬೋದು. ದೇವರ ದರ್ಶನವನ್ನ ಪಡೆದು ಅಲ್ಲಿ ಸ್ವಲ್ಪ ಹೊತ್ತು ಸುತ್ತಾಡಿದ್ದಾರೆ. ಹೋಟೆಲ್ಗೂ ಕೂಡ ಹೋಗಿ ಅದ್ಭುತವಾದಂತಹ ಊಟವನ್ನು ಕೂಡ ಸವಿದಿದ್ದಾರೆ. ದೇವಸ್ಥಾನಕ್ಕೆ ಭೇಟಿ ಕೊಡಂತ ಟೈಮ್ ನಲ್ಲಿ ಅಭಿಮಾನಿಗಳು ನಿಖಿಲ್ ಅವರನ್ನ ಕರೆದು ಮಾತನಾಡಿಸ್ತಾರೆ, ಫೋಟೋವನ್ನ ಕೂಡ ತೆಗೆಸ್ಕೊಳ್ತಾರೆ. ನಿಖಿಲ್ ಅವರು ಅಷ್ಟೇನೆ ಡೌನ್ ಟು ಅರ್ತ್ ಪರ್ಸನ್, ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಸ್ವೀಕರಿಸಿ ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡುತ್ತಾರೆ. ಎಷ್ಟೇ ಬ್ಯುಸಿ ಇದ್ರು ಅಲ್ಲಿ ತುಂಬಾನೇ ರಶ್ ಇದ್ರು ಕೂಡ ಅವರಿಗೆ ಫೋಟೋವನ್ನು ಕೂಡ ಕೊಡ್ತಾರೆ. ಸೊ ನಿಜಕ್ಕೂ ಸೂಪರ್ ಅಂತಾನೆ ಹೇಳ್ಬೋದು ನಿಖಿಲ್ ಅವರು. ಚಾಮುಂಡಿ ದೇವಿ ದರ್ಶನವನ್ನು ಪಡಿಬೇಕು ಅಂತ ತುಂಬಾ ಜನರು ಕೂಡ ಆಸೆ ಪಡ್ತಾ ಇರ್ತಾರೆ. ಅದೇ ರೀತಿ ನಿಖಿಲ್ ಅವ್ರಿಗೂ ಕೂಡ ಒಂದು ದೇವಿ ಅಂದ್ರೆ, ಅಮ್ಮ ಅಂದ್ರೆ ತುಂಬಾನೇ ಇಷ್ಟ.